ಹಾಯ್, ಹಲೋ, ನಮಸ್ಕಾರ. ನಾವಿವತ್ತು ಅಜ್ಜಿ ಮನೆಗೆ ಹೋಗ್ತಿದ್ದೇವೆ. ಅಲ್ಲಿಯ ಪ್ಲೇಸಸ್ ಎಲ್ಲ ನಾನು ತೋರಿಸ್ತೇನೆ ಹೇಗಿದೆ ಅಂತ ಹೇಳಿ. ಹಾಗೆ ಹೋಗ್ತಾ ನೋಡಿ ಸ್ವಲ್ಪ ಇದು ಎಂತ ಕಾರ್ನ್ ಅದೆಲ್ಲ ತಿಂದುಕೊಂಡು ಹೋಗ್ತಿದ್ದೇವೆ. ಟರ್ನ್ ಎಲ್ಲ ಉಂಟು, ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಉಂಟು. ಎಲ್ಲ ಜಾರಿಕೊಂಡು ಹೀಗೆ ಹೀಗೆ ಆಗಿಕೊಂಡು ಹೋಗ್ತಾ ಇದ್ದೇವೆ. ಅಲ್ಲಿ ಹೋಗಿ ನಾನು ಅವರ ಅದೊಂದು ಹಳೆಯ ಮನೆ ಅದನ್ನೆಲ್ಲ ತೋರಿಸ್ತೇನೆ ನಾನು, ಯಾವ ತರ ಎಲ್ಲ ಇದೆ ಅಂತ ಹೇಳಿ, ಆಯ್ತಾ? ಅಲ್ಲಿಗೆ ಹೋಗುವ ಬನ್ನಿ. ಹಾಯ್, ಫೈನಲಿ ನಾವು ಅಜ್ಜಿ ಮನೆಗೆ ಬಂದಿದ್ದೇವೆ. ಅಜ್ಜಿ ಮನೆಯ ವ್ಯೂಸ್ ಎಲ್ಲ ತೋರಿಸ್ತೇನೆ. ಅವನೊಬ್ಬ ಕಳ್ಳ ವಿಡಿಯೋ ಮಾಡ್ತಿದ್ದಾನೆ, ನೆಗಡಿಸಿದ್ದಾನೆ. ಹ್ಮ್, ಮನೆಯ ವ್ಯೂಸ್ ಎಲ್ಲ ಹೇಗಿದೆ, ಒಳಗಡೆ ಹೇಗಿದೆ, ಮತ್ತೆ ಅದು ಓಲ್ಡ್ ಮನೆ, ಆ ತರ ಮನೆಯಲ್ಲಿ ಸಿಗುದಿಲ್ಲ ನೋಡ್ಲಿಕ್ಕೆ. ಸೊ ನಾನು ಅದೆಲ್ಲ ತೋರಿಸ್ತೇನೆ ನಿಮಗೆ. ನೋಡಿ ಇಲ್ಲಿ ಕೋಳಿ ಎಲ್ಲ ಉಂಟು ನೋಡಿ, ಅಲ್ಲಿ ಅಲ್ಲಿ ಇದೆ ಕೋಳಿ. ಅದಕ್ಕೆ ಬಾಲ ಇಲ್ಲ ಮಾತ್ರ, ಬಾಲ ಏನಾಗಿದೆ ಗೊತ್ತಿಲ್ಲ ನೋಡಿ, ಹೋಯ್ತಾ ಆ ಕಡೆ ಹೋಗ್ತಿದೆ. ಏನಂದ್ರೆ ನೋಡಿ ಮನೆ ಈ ತರ ಇದೆ, ಬಟ್ ಫ್ರಂಟ್ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಒಳಗಡೆ ಎಲ್ಲ ಓಲ್ಡ್ ಮನೆ ಹೇಗಿದೆ ಅದೇ ತರ ಇದೆ. ಫ್ರಂಟ್ ಅಂತ ಮೊದಲು ಆಂಟಿದ್ ಮದುವೆ ಇತ್ತು, ಸೊ ಅದಕ್ಕೆ ಸ್ವಲ್ಪ ಏನಾದ್ರು ಮಾಡ್ಬೇಕು ಅಂತ ಹೇಳಿ ಸ್ವಲ್ಪ ಎದುರುಗಡೆ ಮಾತ್ರ, ಫಸ್ಟ್ ಎದುರುಗಡೆದು ಪೋರ್ಷನ್ ಮಾತ್ರ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ ಅಷ್ಟೇ. ಮತ್ತೆಲ್ಲ ಹೇಗಿದೆ ಅದೇ ತರ ಇದೆ ನೋಡಿ ಮನೆ ಒಂದ್ಸಲ. ಓಕೆ, ನಾವೀಗ ಮನೆ ಒಳಗಡೆ ಹೋಗುವ. ಬನ್ನಿ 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 ಒಳಗಡೆ.
ಖಚಿತ.
ಇದೊಂದು ರೂಮು
ಮೀನುಂಟು ಬಲೆ.
ನೋಡಿ, ಇದು ಇದೆಲ್ಲ ಮಣ್ಣಿನ ಗೋಡೆ.
ಆನೆ ಎಂಚಾಟ ಮಲ್ತಿ.
ಇಲ್ಲಿ ಬನ್ನಿ, ಇದು ವಿಂಡೋ ನೋಡಿ ಮೊದ್ಲಿದು. ಇದು ಚಿಕ್ಕ ರೂಮ್, ಫುಲ್ ಬಟ್ಟೆ ಎಲ್ಲ ಇದೆ. ಅದು ನೋಡಿ ಈ ತರ ಇದೆ. ಇದೊಂದು ರೂಮ್ ಆಯ್ತಾ. ಆಮೇಲೆ ನೆಕ್ಸ್ಟ್ ಬನ್ನಿ ಬನ್ನಿ,
ಇವನು ಗಾಲ ಹಾಕುದು ಬೋಡ ಇತ್ತೀನ್ ಗಾಲ ಹಾಕ್ತದೆ.
ಹ್ಮ್ ಗಾಲವನಿ ಗಾಲವಂಡ ಮಾಮಡ ಗಾಲ ಬೇಡ.
ಇದೊಂದು ರೂಮ್. ಇದು ನೋಡಿ ಯಾವ ತರ ಇದೆ ಅಂತ ಹೇಳಿ. ಆಕ್ಚುಲಿ ಊಟ ಮಾಡ್ಲಿಕ್ಕೆ ಅಂತ ಹೇಳಿ ನಾವು ಹಾಗೆ ಯೂಸ್ ಮಾಡ್ತೇವೆ. ಬನ್ನಿ, ಇಲ್ಲೊಂದು ರೂಮ್ ಇದೆ.
ಇಂಜ.
ಒಳಗೆ ಫುಲ್ ಕತ್ತಲ್ ಕತ್ತಲೆ ಇದೆ, ಅಂದ್ರೆ ಕರೆಂಟ್ ಇಲ್ಲ ಆಯ್ತಾ, ಸೊ ಅದಕ್ಕೆ ಕಾಣೋದಿಲ್ಲ. ಆ್ಯಕ್ಚುಲಿ ಇದರದ್ದು ಡೋರ್ ಇಲ್ಲಿ ಅಲ್ಲ, ಇದು ಇವಾಗ ಓಪನ್ ಮಾಡಿದೆ ಅಷ್ಟೇ. ಇದರ ಡೋರ್ ಯಾವ ಸೈಡಿಂದ ಬರ್ತಿತ್ತು ಅಂತ ಹೇಳ್ತೇನೆ. ಇದೆಲ್ಲ ವಿಂಡೋ ನೋಡಿ ಯಾವ ಥರ ಇದೆ ಅಂತ, ಈ ಥರ ಇದೆ ನೋಡಿ. ಮೊದಲೇ ಅಂದ್ರೆ ಮರದ್ದು ಇದೆ ಎಲ್ಲ ಫುಲ್. ಮತ್ತೆ ಮೇಲ್ಗಡೆ ಎಲ್ಲ ನೋಡಿ ಯಾವ ಥರ ಹಾಕಿದ್ದಾರೆ ಅಂತೇಳಿ, ಈ ಥರ ಇದೆ. ಮತ್ತೆ ಇದೊಂದು ರೂಮ್ ಇದೆ ನೋಡಿ ಇಲ್ಲಿ, ಇದೊಂದು ರೂಮು ಒಳಗೆ ಫುಲ್ ಕತ್ತಲೆ ಇದೆ. ಮತ್ತೆ ಇಲ್ಲಿ ಮೇಲೆ ನೋಡಿ ಅಂತೆ, ಮೇಲ್ಗಡೆ ಸಹ ರೂಮ್ ಇತ್ತು ಮೊದಲು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಕಡೆ ನೋಡಿ ಅಂತೆ, ಇದೊಂದು ಡೋರು. ಇಲ್ಲಿ ಇದು ಇದು ಡೋರು ಇತ್ತು ಆ್ಯಕ್ಚುಲಿ. ಇಲ್ಲಿಂದ ಸ್ಟೆಪ್ಸ್ ಇತ್ತಾಯ್ತಾ ಮೇಲೆ ಹತ್ತಿ ಹೋಗ್ಲಿಕ್ಕೆ. ಬೇಕಾದ್ರೆ ನಾನೊಂದ್ಸಲ ಹತ್ತಿ ತೋರಿಸ್ತೇನೆ. ಇಲ್ಲಿ ಈ ಥರ ಈ ಥರ ಹತ್ತಿ ಹೋಗುದು. ಇಲ್ಲೆಲ್ಲ ರೂಮ್ಸ್ ಇತ್ತು, ನಾನು ತೋರಿಸ್ತೇನೆ ನಿಮಗೆ ನೋಡಿ ಯಾವ ಥರ ಅಂತೇಳಿ. ಇದೆಲ್ಲ ಹಳೆಯ ಪಾತ್ರೆಗಳನ್ನೆಲ್ಲ ಇಟ್ಟಿದ್ದಾರೆ ಇಲ್ಲಿ, ಕಾಣಿಸೋದಿಲ್ಲ ನೋಡಿ, ಈ ಥರ ಇದೆ. ಇದು ಆ್ಯಕ್ಚುಲಿ ಫಸ್ಟ್ ಫ್ಲೋರ್. ನಾನು ಅವಾಗ ಒಂದು ರೂಮಿಗೆ ಹೇಳಿದೆಲ್ಲ ಡೋರು ಅಂತ, ಆ್ಯಕ್ಚುಲಿ ಅದು ಇಲ್ಲಿಂದ ಡೋರ್ ಇದ್ದದ್ದು, ಇವಾಗ ಅದು ಕ್ಲೋಸ್ ಮಾಡಿ ಆ ಕಡೆಯಿಂದ ಓಪನ್ ಮಾಡಿದ್ದಾರೆ. ನಾನು ಮತ್ತು ಆ ರೂಮಿಗೆ ಯಾವತ್ತೂ ಹೋಗ್ತಾ ಇರಲಿಲ್ಲ, ಫುಲ್ ಕತ್ತಲೆಲ್ಲ, ಒಂಥರ ಭಯ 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 ಆಗ್ತಿತ್ತು. ಸೊ ಬನ್ನಿ ಈ ಕಡೆ ಹೋಗುವ. ಮತ್ತು ಇಲ್ಲೊಂದು ರೂಮ್ ಇದೆ ಹೀಗೆ. ಇವಾಗ ಇಲ್ಲಿ ಗ್ಯಾಸ್ ಸ್ಟವ್ ಎಲ್ಲ ಇಟ್ಟಿದ್ದಾರೆ. ಮೊದಲು ನಾವಿಲ್ಲಿ ಕುತ್ಕೊಂಡು ಒಂದು ಮರದ ಪೀಸ್ ಇತ್ತಾಯ್ತಾ, ಅದರಲ್ಲಿ ಕುತ್ಕೊಂಡು ಊಟ ಎಲ್ಲ ಮಾಡಲಿಕ್ಕೆ ನಮಗೆ. ನೋಡಿ ಇದೆಲ್ಲ ಫುಲ್ ಮಣ್ಣಿದೆ ಗೋಡೆ ಇದೆಲ್ಲ ನೋಡಿ, ಮೊದಲೇ ಇದು ನೋಡಿ. ಬನ್ನಿ ಈ ಕಡೆ ಹೀಗೆ ಇದು ನೋಡಿ ಎಷ್ಟು ಹೈಟ್ ಇದೆ ಅಂತ ಡೋರ್, ನನಗೆ ತಲೆಗೆ ತಾಗ್ಬೋದು ಆ ಥರ ಇದೆ ನೋಡಿ. ಇದೆಲ್ಲ ಮೊದಲಿದ್ದು. ಸೊ ಕಿಚನ್ ನೋಡಿ, ಇಲ್ಲಿ ಕಿಚನ್ ಫುಲ್ ಕತ್ತಲೆ ಇದೆ, ಕಾಣಿಸ್ತಾ ಇಲ್ಲ. ನಾವೇನಾದ್ರೂ ಲೈಟ್ ಹಾಕಿ ನಿಮಗೆ ತೋರಿಸ್ಬೇಕಷ್ಟೇ, ಹಳೆ ಕಾಲದಲ್ಲ ನೋಡಿ. ಇದು ಇದೆಲ್ಲ ತುಂಬ ಹೈಟ್ ಇಲ್ಲ ನೋಡಿ, ಈ ಥರ ಇದೆ. ಮೇಲ್ಗಡೆ ಇದು ಫುಲ್ ಈ ಥರ ಓಪನ್, ಈ ಥರ ನೋಡಿ ಇಲ್ಲಿ ಓಪನ್ ಇದೆ, ಅದು ಇಡ್ಬೋದು. ಇದೆಲ್ಲ ನೋಡಿ ರ್ಯಾಕ್ಸ್, ಹಳೆಯದು ಹಿಂದಿನ ಕಾಲದ ರ್ಯಾಕ್ಸ್ ಎಲ್ಲ ಇದು. ಇದೆಲ್ಲ ಫುಲ್ ಮಣ್ಣಿದೆ ಗೋಡೆ ಮಾತ್ರ ನೋಡಿ. ಆ್ಯಕ್ಚುಲಿ ಕರೆಂಟ್ ಇಲ್ಲ ಅಂತ ಹೇಳಿ ನಾನು ಲೈಟನ್ನು ಹಿಡ್ಕೊಂಡಿದ್ದೇನೆ ನೋಡಿ, ಕಾಣಿಸ್ತಾ ಇದೆಯಾ?
ಬನ್ನಿ, ಕಿಚನ್ ಮೇಲ್ಗಡೆ ಎಲ್ಲ ನೋಡಿ ಯಾವ ಥರ ಇದೆ ಅಂತೇಳಿ. ಇದು ನೋಡಿ ರ್ಯಾಕ್, ರ್ಯಾಕ್ ಎಲ್ಲ ಫುಲ್ ಆಗಿದೆ ಮಾತ್ರ. ಇದು ಸೆಕೆಂಡ್ ಸ್ಟೆಪ್ ನೋಡಿ, ಇದು ಇದೊಂದು ಫಸ್ಟ್ ಸ್ಟೆಪ್, ಎರಡಿದೆ. ಇಲ್ಲೆಲ್ಲ ಒಲೆಯಲ್ಲಿ ಬೆಂಕಿ ಹಾಕಿ ಆಮೇಲೆ ಇಲ್ಲಿ ಮೇಲ್ಗಡೆ ಎಲ್ಲ ಇಟ್ಟರೆ ಒಣಗ್ತದೆ, ಏನಾದರೂ ಹಸಿ ಹಸಿದ್ದೆಲ್ಲ ಇದ್ದರೆ. ಇಲ್ಲಿ ನೋಡಿ ನಮ್ಮ ಬೆಕ್ಕು ಯಾವ ಥರ ನಿದ್ದೆ ಮಾಡಿದೆ ಅಂತೇಳಿ. ಇದು ನೋಡಿ ಒಲೆ ಯಾವ ಥರ ಇದೆ ಅಂತ, ಈ ಥರ ಇದೆ ನೋಡಿ. ಈ ಥರ ಮನೆಯೆಲ್ಲ ನೋಡಲಿಕ್ಕೆ ಸಿಗುದು ತುಂಬ ಕಷ್ಟ, ಎಲ್ಲೂ ಸಿಗುದಿಲ್ಲ ಈಗ. ಆದರೂ ಪರವಾಗಿಲ್ಲ. ಇದು ನೋಡಿ ಒಂದು ಹಳೆಯ ಕಾಲದ ಬಲ್ಬ್, ಹಳೆ ಕಾಲ ಥರ ಆದ್ದು ಮಾತ್ರ ಆಯ್ತಾ. ಇಲ್ಲೊಂದು ನೋಡಿ ವಿಂಡೋ ನೋಡಿ ಯಾವ ಥರ ಇದೆ ಅಂತ ಹೇಳಿ.
ಮುಗ್ಗುಲ ಅಕ್ಕ ತಂಗಿ.
ಈ ಥರದ ಕಿಟಕಿ ಎಲ್ಲೂ ಸಿಗ್ಲಿಕ್ಕಿಲ್ಲ ಆಯ್ತಾ, ಹಾಗೆ ಇದೆ ನೋಡಿ.
ಮಾಮನೆ ಬಿಟ್ಟೆ.
ಇದು ವ್ಯೂಸ್ ತೋರಿಸ್ತೇನೆ, ಬ್ಯಾಕ್ ಸೈಡ್ ಇದೆ ಯಾವ ಥರ ಇದೆ ಅಂತ ಹೇಳಿ. ನೋಡಿ ಮನೆ ಈ ಥರ ಎಲ್ಲ ಇದೆ ನೋಡಿ ಫುಲ್ಲು. ಇದು ನೋಡಿ ಮಣ್ಣಿನ ಗೋಡೆ. ಇದು ಸುಮಾರು ವರ್ಷ ಆಯ್ತು ಈ ಮನೆಗೆ. ನೋಡಿ ಈ ಥರ ಇದೆ. ಇದೆಲ್ಲ ಮಾತ್ರ ಇವಾಗ ಅಷ್ಟೇ ರೀಸೆಂಟಾಗಿ ಎಲ್ಲ ಮಾಡಿದ್ದಾರೆ. ಇದೆಲ್ಲ ಹೀಗೆ ಇದೆ. ಈ ಸೈಡ್ ನೋಡಿ ಅಂತ ಯಾವ ಥರ ಇದೆ ಅಂತ ಹೇಳಿ ನೋಡಿ, ಫುಲ್ ವ್ಯೂಸ್ ನೋಡಿ ಹೀಗಿದೆ. ನೋಡಿ ನನಗೊಂಥರ ಖುಷಿ ಆಗ್ತದೆ ಇಲ್ಲಿ ಬರೋದಂದ್ರೆ. ಅಂದರೆ ಫುಲ್ ಕೋಲ್ಡ್ ಆಗಿರ್ತದೆ ಮನೆ ಒಳಗಡೆ ಎಲ್ಲ, ಫ್ಯಾನ್ ಎಲ್ಲ ಬೇಕು ಅಂತ ಇಲ್ಲ. ಹೀಗೇನೆ ಅಂದರೆ ಒಂಥರ ನೇಚರ್ ಹಳ್ಳಿ ಅಲ್ಲ, ಹಾಗೆ ಫುಲ್ ಖುಷಿ ಆಗ್ತದೆ ನನಗೆ. ಸ್ವಲ್ಪ ಮಳೆನೂ ಬರ್ತಿದೆ, ಬಿಸಿಲು ಇದೆ, ಮಳೆ ಇದೆ. ನೋಡಿ ಇವಾಗ ಮಳೆ ಬರ್ತಾ ಇದೆ, ನಾವು ವೆಯ್ಟ್ ಮಾಡ್ತಾ ಇದೆ ಮಳೆ ಎಷ್ಟೊತ್ತಿಗೆ ನಿಲ್ತದೆ ನಿಲ್ತದೆ ಅಂತ. ಬಟ್ ಓಕೆ, ಈಗ ನಿಂತಿದೆ. ಇವಾಗ ಮತ್ತೆ ಸ್ಟಾರ್ಟ್ ಆಯ್ತು ನೋಡಿ. ಬನ್ನಿ ಇನ್ನು ಆ ಕಡೆ ಎಲ್ಲ ಒಂದು ಇದು ಏನು ದನದ ಹಟ್ಟಿ ಎಲ್ಲ ಇದೆ, ಅದೆಲ್ಲ ತೋರಿಸ್ತೇನೆ. ಮತ್ತೆ ಕೋಳಿಗಳಿವೆ, ಎಲ್ಲ ತೋರಿಸ್ತೇನೆ ಬನ್ನಿ.
ನೋಡಿ ಇಲ್ಲಿ ಇಷ್ಟು ಕೋಳಿಗಳಿವೆ. ಆಮೇಲೆ ಇಲ್ಲೊಂದಿದೆ, ಇದೊಂದು ಕಟ್ಟದ ಕೋಳಿ ಅಂತೆ. ಇದೆಲ್ಲ ಮಾಮ ಇದರ ಮೇಂಟೆನೆನ್ಸ್ ಎಲ್ಲ ಮಾಡುದು. ಇಲ್ಲೊಂದಿದೆ ನೋಡಿ.
ಅಲ್ಲಿ ಅಲ್ಲಿ ಆ ರೂಮು, ಇಲ್ಲಿ ಒಂದು ರೂಮ್ ಉಂಟು, ಬನ್ನಿ
ಬೆರಡು ಐತಿಜಿ.
ಇದೊಂದು ರೂಮ್ ನೋಡಿ.
ಹಾ, ಇಲ್ಲಿ ಸುಮಾರು ಕೋಕುಂಜಿಗಳಿದ್ದಾವೆ.
ಹಾ, ಕೋಳಿ ಮರಿಗಳಿವೆ ನೋಡಿ. ಈ ಕಡೆ ಬಾ. ಆ ಕೋಳಿ ಮರಿಯ ಬುಟ್ಟಿಯನ್ನು ಒಂದ್ಸಲ ನೋಡಿ, ಎಲ್ಲಿ ಸಹ ಸಿಗ್ಲಿಕ್ಕಿಲ್ಲ. ನೋಡಿ ಯಾವ ತರ ಇದೆ ಅಂತ. ಕೋಳಿ ಮರಿಗಳೆಲ್ಲ ಹೊರಗಿದ್ದಾವೆ, ಕೋಳಿ ಮಾತ್ರ ಒಂದು ಒಳಗೆ ಉಂಟು. ನೋಡಿ ಇಲ್ಲಿ ಮೇಲೆಲ್ಲ ನೋಡಿ, ಇಂಥದೆಲ್ಲ ಎಲ್ಲಿ ಸಿಗ್ಲಿಕ್ಕಿಲ್ಲ ನಿಮಗೆ. ಬನ್ನಿ, ಇಲ್ಲಿ ಹಿಂದೆ ಒಂದು ಕೋಳಿ ಉಂಟು, ತೋರಿಸ್ತೇನೆ ನೋಡಿ. ಇಲ್ಲಿ ಇದು ಕೋಳಿ, ಕಟ್ಟದ ಕೋಳಿ. ನಮ್ಮ ಬಿಲ್ಡಿಂಗ್ ನೋಡಿ ಹೇಗೆ ಉಂಟು ಅಂತ. ಹಾ, ಬಿಲ್ಡಿಂಗ್
ಮೊದಲು ಇಲ್ಲೆಲ್ಲ ಆಟ ಆಡ್ತಿದ್ದೇವೆ.
ಆಟ ಆಡ್ತಿದ್ದೆ. ಇದೊಂದು ಕೋಳಿ ನೋಡಿ, ಕಟ್ಟದ್ದು ರೆಡಿಯಾಗಿದೆ ಕೋಳಿ ಕಟ್ಟಕ್ಕೆ.
ಇಲ್ಲೆಲ್ಲ ಕೆಸರು ಕೆಸರು.
ಫುಲ್ ಕೆಸರಿದೆ. ಆಯ್ತು, ಹೋಗು
ಹಾ
ಐನ ಎತ್ತದ ಪುರಾಯಿ ಪಾಡೋಚಿ ಗಲೀಜು ಹೋಯ್ತು ಮಕ್ಕಳಿಗೆ.
ಬನ್ನಿ. ಚಪ್ಪಲ್ಸ ಇಲ್ಲ. ಇಲ್ಲಿ ದನದ ಹತ್ತಿಯೊಂದು ಉಂಟು ನೋಡಿ.
ನೋಡಿ, full A C,
actually ಇದು ಫುಲ್ ಎರಡು ಕಡೆ ಗೋಡೆ ಇತ್ತು, ಮತ್ತೆ ಅದೀಗ ಒಂದ್ ಸೈಡ್ ಗೋಡೆ ಫುಲ್ ಜರ್ದು ಬಿದ್ದಿದೆ ಮೊನ್ನೆ ಮಳೆಗೆ. ಸೊ ಈಗ ಫುಲ್ ಓಪನ್, ಒಂದ್ ಸೈಡ್ ಕ್ಲೋಸ್ ಇದೆ, ಒಂದ್ ಸೈಡ್ ಓಪನ್ ಇದೆ ನೋಡಿ. ಇದು ಊರಿನ ದನ ಎಲ್ಲ.
full A C. ಯಾರದು?
ಈಗ ಗದ್ದೆ ಕೊಯ್ಲಿಕ್ಕೆ ಹೋಗ್ತಿದ್ದಾರೆ, ಬನ್ನಿ.
ಹಾ,
ಮನೆಯ ಫುಲ್ ವ್ಯೂ ನೋಡಿ ಈ ತರ ಉಂಟು. ಬನ್ನಿ ಗದ್ದೆಗೆ ಹೋಗುವ. ನೋಡಿ ಇಲ್ಲಿ ಸ್ಟೆಪ್ಸ್ ಎಲ್ಲ ಯಾವ ತರ ಮಾಡಿದ್ದಾರೆ ಅಂತ ಹೇಳಿ, ಎಲ್ಲ ಕಲ್ಲಿದ್ದು ಸ್ಟೆಪ್ಸ್. ಆಮೇಲೆ ಈಗ ಗದ್ದೆಯಲ್ಲಿ ನೀರು ನೀರು ನೀರೆಲ್ಲ ಹೋಗ್ತಾ ಉಂಟು. ಬನ್ನಿ ಗದ್ದೆ ಹತ್ರ. ಮತ್ತೆ ಅಲ್ಲಿ ಎಂತ ತೋಡು ತೋಡು ಎಲ್ಲ ಉಂಟು, ಕಣಿ. ಮತ್ತೊಂದು ವಿಷಯ ಗೊತ್ತಿದೆಯಾ ನಿಮ್ಗೆ? ಇಲ್ಲಿ ಬನ್ನಿ ಅಂತೆ, ಈ ಕಡೆ ಬನ್ನಿ.
ಇಲ್ಲೊಂದು ಡ್ರಮ್ ಇದೆ ಅಲ್ಲ, ಅದಕ್ಕೆ ಡೈಲಿ ನೀರು ಬರ್ತಾನೆ ಇರ್ತದೆ. ಆ್ಯಕ್ಚುಲಿ ಎಲ್ಲಿಂದ ಬರುದು ಗೊತ್ತಾ? ಗುಡ್ಡದಿಂದ ಬರುದು ನೀರು. ಅಲ್ಲಿಗೆ ಪೈಪ್ ಲೈನ್ ಎಲ್ಲ ಹಾಕಿ ಇಟ್ಟಿದ್ದಾರೆ. ಇದು ನೀರು ಫುಲ್ ಆಗ್ತಾನೆ ಇರ್ತದೆ ನೋಡಿ, ಫುಲ್ ಕೋಲ್ಡ್ ಇದೆ ನೀರೆಲ್ಲ. ಅದು ಅಂದರೆ ಏನು ಬಂದ್ ಬೇಕಾದರೆ ಮಾಡ್ಬೋದು, ಬಟ್ ಬಂದ್ ಮಾಡೋದಿಲ್ಲ, ಬರ್ತಾನೆ ಇರ್ತದೆ ಡೈಲಿ. ಮನೆಯಲ್ಲಿ ನನ್ನ ಮಾವ ಪಿರಿ ಪಿರಿ ಅಂತ ಇದ್ದಾರೆ, ತೋಟಕ್ಕೆ ಬನ್ನಿ ತೋಟಕ್ಕೆ ಬನ್ನಿ ಅಂತ. ಜೋರು ಮಳೆ ಬರ್ತಿದ್ದಲ್ಲ ಅದಕ್ಕೆ ಹೇಳಿದೆ. ಆ್ಯಕ್ಚುಲಿ ಇಲ್ಲಿ ಒಂದು ಇದು ಬಾತ್ರೂಮ್ ಇತ್ತು ಮೊದಲು, ಅದೆಲ್ಲ ಬಿದ್ದಿದೆ ಈಗ. ಆಮೇಲೆ ಅಲ್ಲಿ ನೋಡಿ ಒಂದು ದೊಡ್ಡ ಪಪ್ಪಾಯಿ ಇಷ್ಟುದ್ದ ಉಂಟು. ಪಪ್ಪಾಯಿ ಭಾರಿ ಬಂಗದಲ್ಲಿ ಅದು. ಬನ್ನಿ, ತೋಟ ತೋಟಕ್ಕೆ ಫುಲ್ ಮಂಜಲ್ ಸಿಕ್ಕು ಬಂದಿದೆ ಅಂತ ಹೇಳ್ತಾ ಇದ್ದೆ. ಹಾಗೆ ಬನ್ನಿ. ಬಲ ಬಾಬಿ, ಬಲ ಬಲ ಬಲ. ಇದು ಗದ್ದೆ ನೋಡಿ ಫುಲ್ಲು. ಇದೆಲ್ಲ ನಮ್ಮ ಅಜ್ಜಿ ಮನೆದು, ಇಲ್ಲಿದೆ ಗದ್ದೆ ನೋಡಿ ಫುಲ್ಲು. ಇಲ್ಲಿ ನೋಡಿ ಈಗ ಇಂಥ ತೆನೆ ಬರ್ತಾ ಇದೆ ಅಷ್ಟೇ ನೋಡಿ. ಇದು ಫುಲ್ ಇನ್ನು ದೊಡ್ಡದಾಗ್ಬೇಕಷ್ಟೇ ನೋಡಿ, ತೆನೆ ಬರ್ತಾ ಇದೆ ಫುಲ್. ಆಮೇಲೆ ಕೊಯ್ಲೆಲ್ಲ ಸ್ಟಾರ್ಟ್ ಮಾಡ್ತಾರೆ. ನಮಗೆಲ್ಲ ಖುಷಿ ಆಗ್ತಿತ್ತು ಮೊದಲು ಇಲ್ಲಿ. ಏನಂದರೆ ಎರಡು ಕೋಣ ಎಲ್ಲ ಇತ್ತು, ಕೋಣಗಳನ್ನು ತಗೊಂಡು ಇವರು ಓಡಿಸ್ತಾ ಇದ್ರು. ಫುಲ್ ಫುಲ್ ಜಾಲಿ ಆಗ್ತಿತ್ತು. ಇವಾಗ ಕೋಣ ಎಲ್ಲ ಇಲ್ಲ ಅವ್ರದ್ದು, ಇವಾಗ ಎಲ್ಲ ಬಂದಿದೆ ಅಲ್ಲ ಮಿಷಿನ್ಸ್ ಎಲ್ಲ. ಸೊ ಅದರಲ್ಲೆಲ್ಲ ಅವರು ಎಂತ ಬದ್ ಇದೆಲ್ಲ ನಾಟಿ ಎಲ್ಲ ಮಾಡೋದು, ಮತ್ತು ಗದ್ದೆ ಉಳುಮೆ ಮಾಡೋದೆಲ್ಲ ಅದರಲ್ಲಿ. ಸೊ ನನಗೆ ಏನೋ ಒಂಥರ ಖುಷಿ ಇಲ್ಲಿ ಬಂದರೆ. ನಮ್ಮನೆ ಕಡೆ ಹೋದರೆ ಈ ಥರದ್ದೆಲ್ಲ ಸೀನರಿ ಸಿಗೋದಿಲ್ಲ, ಬಟ್ ಅಲ್ಲೆಲ್ಲ ಇಲ್ಲೆಲ್ಲ ಒಂಥರ ಖುಷಿ ಆಗ್ತಿದೆ ನಮಗೆ. ಬಟ್ ನೆಟ್ವರ್ಕ್ ಇಲ್ಲ ಇಲ್ಲಿ ಫುಲ್. ನೆಟ್ವರ್ಕ್ ಇದೊಂದು ದೊಡ್ಡ ಪ್ರಾಬ್ಲಮ್ ನಮಗೆ ಯಾವಾಗಲೂ. ಹಾಗೆ ಮತ್ತು ನಾನು ಅವಾಗ ಮನೆದು ವಿಷಯ ಹೇಳಿದೆ ಅಲ್ಲ, ಮನೆಯಲ್ಲಿ ಎಂತ ಅಂದರೆ ಆ್ಯಕ್ಚುಲಿ ಈ ಥರ ಇದೆ, ಸ್ಕ್ವೇರ್ ಟೈಪಲ್ಲಿ ಮನೆ ನಮ್ಮದು. ಹಾಲ್ ಇದೆ, ಈ ಥರ ರೂಮ್ ಫುಲ್ ಸುತ್ತಾಗ ರೂಮ್ ಇದೆ, ಮಿಡ್ಲಲ್ಲಿ ಎರಡು ರೂಮ್ಸ್ ಇದೆ. ಹಾಗೆ ಅದಕ್ಕೆ ನಾನು ಅವತ್ತು ಹೋಮ್ ಟೂರ್ ಒಂದು ಮಾಡಿದ್ದು. ಈ ಥರ ಸ್ಕ್ವೇರ್ ಬಂದು ಮಿಡ್ಲಲ್ಲಿ ಎರಡು ರೂಮ್ಸ್, ಮತ್ತು ಮೇಲ್ಗಡೆ ಮೇಲ್ಗಡೆನೂ ಅಷ್ಟು ಮೂರು ನಾಲ್ಕೇನೋ ರೂಮ್ ಇದೆ. ಬಟ್ ಇವಾಗೆಲ್ಲ ಅದು ಹಾಳಾಗಿ ಮನೆಯೆಲ್ಲ ಹಳೆ ಕಾಲದ್ದೆಲ್ಲ, ತುಂಬ ವರ್ಷ ಆಯ್ತು. ಅದು ಎಷ್ಟು ವರ್ಷ ಆಯ್ತು ಅಂತ ಈಗ ಮಾವನಿಗೆ ಕೇಳಬೇಕಷ್ಟೇ. ನನ್ನ ಪ್ರಕಾರ ತುಂಬ ವರ್ಷ ಆಯಿತು, ಒಂದು ಫೋರ್ಟಿ ಇಯರ್ ಮೇಲಾಗಿರ್ಬೋದು ಆ ಮನೆಗೆ. ಫೋರ್ಟಿ ಇಯರ್ ಆಯಿತಾ ಫಿಫ್ಟಿ ಇಯರ್ ಆಯಿತಾ, ಅಷ್ಟಾಗಿರ್ಬೋದು. ಹಾಗೆ ನಾವು ನಾನು ಮೊದಲು ಬೆಳೆದಿದ್ದೆಲ್ಲ ಇಲ್ಲಿ ಅಜ್ಜಿ ಮನೆಯಲ್ಲಿ, ಚಿಕ್ಕದಲ್ಲಿರ್ಬೇಕಾದ್ರೆ ಎಲ್ಲ ಮಾವಂದ್ರೆ ನೋಡ್ತಿದ್ದಿದ್ದು. ಇವಾಗಲೂ ಅಷ್ಟೇ, ಇಲ್ಲಿ ಬಂದರೆ ನಮ್ಮದೇ ಮನೆ ಥರ, ಯಾರು ರಿಸ್ಟ್ರಿಕ್ಷನ್ ಏನಿಲ್ಲ, ನಮಗೆ ಹೆಂಗೆ ಬೇಕಾದ್ರೆ ಆ ಥರ ಮಾಡ್ಬೋದು. ಇನ್ನು ತೋಡೆಲ್ಲ ಇದೆ, ನಾನು ತೋರಿಸ್ತೇನೆ. ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ, ಆ ಕಡೆ ಹೋಗುವ ಒಂದು ರೌಂಡ್. ನೋಡಿ ತೋಡಿಗೆ ಇಳಿಯುದು ಹೀಗೆ, ಚಪ್ಪಲು ಇರಲಿ ಅಂತ.
ಇದು ಇದು ನಮ್ಮ ತೋಡು.
ಈಗ ದೊಡ್ಡ
ನೀರೆಲ್ಲ ಫುಲ್ ಕೋಲ್ಡ್ ಉಂಟು.
ಈಗ ಏನು ಹಿಡ್ಕ.
ವಾವ್!
ಮೆಲ್ಲ ಮೆಲ್ಲ.
ರಂಗ್ ತಕ್ಕ ಜಿಂಗಿ ಜಿಂಗಿ.
ಕೂಚಿನ ಕೂಚುದಿಲ್ಲ ಬಾಬಾ, ಕೂಚುಬೇಡಿ.
ನಾರಾಯಣ ಚಿಕ್ಕ ವಿಡಿಯೋ ಅಂತ ಒಂದು ಹೋಗ್ತದೆ ಮುಖ ಎಂತ.
ಅಯ್ಯೋ ಇವ್ಳು.
ನಿನ್ನ ಪ್ಯಾಂಪರ್ಸ್.